ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಭಾರಿ ಮುಖಭಂಗವಾಗಿದೆ. ಟ್ರಂಪ್ ಸುಂಕಗಳನ್ನು ರದ್ದುಗೊಳಿಸಿರುವುದು ಅಮೆರಿಕದ ಸುಪ್ರೀಂ ಕೋರ್ಟ್. ಟ್ರಂಪ್ ಏನೇನು ಟ್ಯಾಕ್ಸ್ ಹಾಕೊಂಡು ಬರ್ತಾ ಇದ್ದಾರೋ ಈ ಟ್ಯಾಕ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಸುಪ್ರೀಂ ಕೋರ್ಟ್, ಅಲ್ಲಿನ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿರೋದು. ಟ್ರಂಪ್ ಟ್ಯಾಕ್ಸ್ಗಳನ್ನು ರದ್ದು ಮಾಡಿದೆ ಅದು. ಟ್ರಂಪ್ ವ್ಯಾಪಕ ಸುಂಕ ಹಾಕುವ ಮೂಲಕ ತಮ್ಮ ಅಧಿಕಾರವನ್ನು ಮೀರ್ತಾ ಇದ್ದಾರೆ ಟ್ರಂಪ್ ಅವರು. ರಾಷ್ಟ್ರೀಯ ತುರ್ತು ಸಂದರ್ಭದಲ್ಲಿ ಬಳಸುವ ಕಾನೂನನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಇಂಥ ಸುಂಕ ಯಾವಾಗ ಹಾಕಬಹುದು ಅಂತ ಹೇಳಿದ್ರೆ, ಇಡೀ ದೇಶ ಎಮರ್ಜೆನ್ಸಿಯಲ್ಲಿದ್ದಾಗ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಇಡೀ ದೇಶದಲ್ಲಿದ್ದಾಗ, ಅನಿವಾರ್ಯ ಯುದ್ಧ ಆಗಿದೆಯೋ, ಬರ ಆಗಿದೆಯೋ, ಪ್ರವಾಹ ಆಗಿದೆಯೋ, ಹಣ ಇರಲ್ಲ, ಸರ್ವೈವಲ್ ಬಹಳ ಕಷ್ಟ ಇರುತ್ತೆ. ಅಂಥ ಸಂದರ್ಭದಲ್ಲಿ ಒಂದು ದೇಶ ಉಳಿಬೇಕು ಅಂತ ಹೇಳಿದ್ರೆ ಹೆಚ್ಚಿನ ತೆರಿಗೆ ಹಾಕ್ಕೊಂಡು ಮಾತ್ರ ನಾನು ಸರ್ವೈವ್ ಆಗಬಲ್ಲೆ, ಹಣ ನಂಗೆ ಜಾಸ್ತಿ ಬೇಕೀಗ, ಇದು ಬತ್ತಿದೆಲ್ಲ ಯುದ್ಧ ಖರ್ಚಾಗಿದೆ, ಪ್ರವಾಹ ಖರ್ಚಾಗ್ಬಿಟ್ಟಿದೆ, ಬರಕ್ಕೆ ಖರ್ಚಾಗಿದೆ, ಇನ್ನೇನೋ ಜ್ವಾಲಾಮುಖಿ ಬಂದುಬಿಟ್ಟಿದೆ, ಇಲ್ಲಿ ಭೂಕಂಪ ಆಗಿಬಿಟ್ಟಿದೆ, ಬೇರೆ ದಾರಿ ಇಲ್ಲ ಅಂದಾಗ ಓಕೆ. ಆ ಥರದ್ದು ಏನೂ ಇರದೇ ಇದ್ದಾಗ ಟ್ರಂಪು ತುರ್ತು ಸಂದರ್ಭದಲ್ಲಿ ಮಾತ್ರ ಬಳಸುವಂಥ ಕಾನೂನುಗಳನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಆ ಕಾನೂನಿನ ಅಡಿಯಲ್ಲಿ ಟ್ರಂಪ್ ಸುಂಕಗಳನ್ನು ಜಾರಿ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಕೋರ್ಟ್ ಹೇಳಿದೆ. ಅಮೆರಿಕದ ಸಂವಿಧಾನವು ಸುಂಕ ವಿಧಿಸುವ ಅಧಿಕಾರವನ್ನು ಅಧ್ಯಕ್ಷರಿಗೆ ಕೊಟ್ಟೇ ಇಲ್ಲ. ಅಧ್ಯಕ್ಷರು ಯಾರು ಟ್ಯಾಕ್ಸ್ ಹಾಕಕ್ಕೆ? ಅಮೆರಿಕದ ಕಾನ್ಸ್ಟಿಟ್ಯೂಷನ್ ಇದಕ್ಕೆ ಅವಕಾಶವನ್ನೇ ಕೊಟ್ಟಿಲ್ವಲ್ಲ. ಸುಂಕ ವಿಧಿಸುವ ಅಧಿಕಾರ ಇರೋದು ಅಮೆರಿಕದ ಪಾರ್ಲಿಮೆಂಟ್ಗೆ ಮಾತ್ರ. ಆದಾಗ್ಯೂ ಟ್ರಂಪ್ ಸುಂಕಗಳನ್ನು ಆರ್ಥಿಕ ವಿದೇಶಾಂಗ ನೀತಿ ಸಾಧನವಾಗಿ ಬಳಸ್ಕೊಳ್ತಾ ಇದ್ದಾರೆ. ಟ್ರಂಪ್ ಅವರ ಆಮದು ಸುಂಕಗಳ ವಿರುದ್ಧವಾಗಿ ಅಮೆರಿಕ ಸುಪ್ರೀಂ ಕೋರ್ಟ್ ಅಸಮಾಧಾನ ಹೊರಹಾಕಿದೆ. ಕೆಳಹಂತದ ನ್ಯಾಯಾಲಯದ ತೀರ್ಪನ್ನು ಅಮೆರಿಕದ ಸುಪ್ರೀಂ ಕೋರ್ಟ್ ಒಂದು ಕಡೆ ಎತ್ತಿ ಹಿಡಿದಿದೆ. ಆ ಮೂಲಕ ಟ್ರಂಪ್ಗೆ ಒಂದು ರೀತಿಯಲ್ಲಿ ಮುಖಭಂಗ ಆಗಿರೋದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಕಾನೂನು ಜಾರಿಗೆ ತರಲಾಗಿದೆ. ಆದರೆ ಈ ಕಾನೂನು ವಾಣಿಜ್ಯವನ್ನು ನಿಯಂತ್ರಣ ಮಾಡಲಿಕ್ಕೆ ಅನುವು ಮಾಡಿಕೊಡುತ್ತೆ. ಆದರೆ ಬೇರೆ ಬೇರೆ ದೇಶಗಳ ಮೇಲೆ, ತನ್ನ ದೇಶದ ವಾಣಿಜ್ಯ ವಿಚಾರಗಳ ಮೇಲೆ ಒಂದು ಟ್ಯಾಕ್ಸ್ ಹಾಕಕ್ಕೆ ಅನುವು ಮಾಡಿಕೊಡುತ್ತದು. ಬೇರೆ ಬೇರೆ ದೇಶಗಳ ಮೇಲೆಲ್ಲ ಬಾಯಿಗೆ ಬಂದಂತೆ ಮನಸೋ ಇಚ್ಛೆ ಸುಂಕ ಹಾಕಕ್ಕೆ ಇದು ಅವಕಾಶವನ್ನು ಕೊಟ್ಟಿಲ್ಲ. ಅಮೆರಿಕದ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಜಾನ್ ರಾಬರ್ಟ್ಸ್ ಈ ಹೇಳಿಕೆ ಕೊಟ್ಟಿದ್ದಾರೆ.